ಈಗೇನು ಫುಡ್ ಪ್ರೋಸೆಸ್ ಆಗೋ ಜಾಗ ಇದು. ಸೊ ಇಲ್ಲಿಂದನೇ ಫುಡ್ ಡಿಸ್ಟ್ರಿಬ್ಯೂಟ್ ಆಗುತ್ತೆ ಎಲ್ಲ ಪ್ರಾಣಿಗಳಿಗೆ.
ಓಕೆ,
ಪರ್ ಡೇಗೆ ನಮಗೆ ಮುನ್ನೂರ ಅರವತ್ತೊಂದು ಕೆ ಜಿ ಬೇಕು ಒಂದು ದಿವಸಕ್ಕೆ. ಇದು ವೆಜಿಟೇಬಲ್ ಮಾತ್ರ ಮಾತ್ರ ಹಾಂ ವೆಜಿಟೇಬಲ್ಲು, ಸೊಪ್ಪು.
ಎಲ್ಲ ವೆಜಿಟೇಬಲ್ ಅಷ್ಟೇ. ಓಕೆ,
ಹ್ಞೂ ಇವಾಗ ಬರ್ಡ್ಸಕ್ಕೆ ಚಿಕ್ಕ ಕಟ್ ಮಾಡಬೇಕಾಗುತ್ತೆ, ಕೆಲವು ಪ್ರಾಣಿಗೆ ರಾನೇ ಕೊಡಬೇಕಾಗುತ್ತೆ. ಅದು ನಮ್ಮ ಎನಿಮಲ್ ಕೀಪರಿಗೆ ಟ್ರೈನಿಂಗ್ ಇರುತ್ತೆ. ಯಾಕಂದರೆ ಅವ್ರು ಆಲ್ಮೋಸ್ಟ್ ಎಲ್ಲ ಹತ್ತು ಹದಿನೈದು ವರ್ಷದಿಂದ ಮಾಡ್ತಾರೆ. ಅವ್ರು ಯಾವ ಟೈಪ್ ಬೇಕಂತ ಅವ್ರು ರೆಡಿ ಮಾಡ್ಕೊಂಡು ಹೋಗಿ ಎಲ್ಲ ಹಾಕ್ತಾರೆ.
ಅದ್ರದ್ದು ಬರ್ಡೇ ಸೆಲೆಬ್ರೇಷನ್ ಮಾಡ್ತೀರಾ?
ಹೌದು, ನಾವು ಎಲಿಫೆಂಟ್ ಡೇ ಮಾಡ್ತೀವಿ, ಜೀಬ್ರಾ ಡೇ ಮಾಡ್ತೀವಿ, ಅದು ಹುಟ್ಟಿದ ದಿವಸ ಬರ್ತ್ಡೇ ಅಂತ ಮಾಡ್ತೀವಿ, ಅದೆಲ್ಲ ಮಾಡ್ತೀವಿ.
ವಾವ್. ಕರಡಿಗೆ ಹಾಲು ಕೊಡ್ತೀರಾ? ಎಷ್ಟು ಲೀಟ್ರ್ ಬೇಕಾಗುತ್ತೆ?
ಒಂದಕ್ಕೆ ಒಂದು ಲೀಟ್ರ್. ನಮ್ಮ ಹತ್ರ ನಾಲ್ಕಿದೆ, ಅದು ರಿಸ್ಕ್ಯೂ ಕರಡಿ, ಅದಕ್ಕೆ ಒಂದೊಂದು ಲೀಟ್ರ್ ಅಂತ ನಾಲ್ಕು ಕಡೆ ಕೊಡ್ತೀವಿ ನಾವು. ಎಸ್ಪೆಷಲಿ ಹರ್ಬೇರ್ಸ್ ಎಲ್ಲ ಅರ್ಲಿ ಮಾರ್ನಿಂಗ್ ಕೊಡ್ತೀವಿ, ಬರ್ಡ್ಸಿಗೆ ಮಾತ್ರ ಎರಡು ಟೈಮ್ ಕೊಡ್ತೀವಿ, ಮಾರ್ನಿಂಗು ಮತ್ತು ಮಧ್ಯಾಹ್ನ ಮೇಲೆ ಆಫ್ಟರ್ನೂನ್ ಕೊಡ್ತೀವಿ ಮೇಡಮ್. ಬಾಕಿ ಎಲ್ಲ ಇದು ಕೊಡ್ತೀವಿ. ಆಮೇಲೆ ಈಗ ಜೀಬ್ರಾ ಜಿರಾಫೆ ಇದೆಯಲ್ಲ, ಅದಕ್ಕೆ ಕೆಲವು ಹಣ್ಣುಗಳು ಮಾತ್ರ ಆಮೇಲೆ ಕೊಡ್ತೀವಿ. ಈಗ ತರಕಾರಿ ಎಲ್ಲ ಬೆಳಗ್ಗೆ ಕೊಡ್ತೀವಿ.
ಈಗೇನು ಫುಡ್ ಪ್ರೋಸೆಸ್ ಆಗೋ ಜಾಗ ಇದು. ಸೊ ಇಲ್ಲಿಂದನೇ ಫುಡ್ ಡಿಸ್ಟ್ರಿಬ್ಯೂಟ್ ಆಗುತ್ತೆ ಎಲ್ಲ ಪ್ರಾಣಿಗಳಿಗೆ.
ಓಕೆ, ಈ ಫುಡ್ ಏನು ಟ್ರಕ್ಕಲ್ಲಿ ತಗೊಬರ್ತೀರಾ ಹೇಗೆ, ಏನು ಇದು?
ಅಲ್ಲ ಹೌದು, ವೆಜಿಟೇಬಲ್ ಎಲ್ಲ ಸಪ್ಲೈ ಮಾಡ್ತಾರೆ ನಮಗೆ. ಬಟ್ ಫ್ರೂಟ್ಸು, ತರಕಾರಿ ಮತ್ತು ಗ್ರೈನ್ಸ್ ಎಲ್ಲ. ಸರ್, ಇಲ್ಲಿ ಕಿಚನ್ ಹತ್ರ ಇದ್ವಿ ಸರ್, ಫುಡ್ ಪ್ರೊಸೆಸಿಂಗ್ ಯೂನಿಟ್. ಓ, ಇಲ್ಲೇ ಇದ್ದೀರಾ? ಸೊ ಇವರು ಇವರು Digital Maadhyama ಅಂತ ಯೂಟ್ಯೂಬ್ ಚಾನಲಿಂದ ಬಂದಿದ್ದಾರೆ.
ಆಯ್ತು ಸರ್.
ಸೊ ಡಾಕ್ಟರ್ ಆನಂದ್ ಅಂತ ನಮ್ಮ ವೆಟರ್ನರಿ ಆಫೀಸರು.
ಓಕೆ,
ಸೊ ಇಲ್ಲಿಂದ ಮಿಕ್ಕಿದೆಲ್ಲ ವಿಚಾರನ ಅವ್ರು ನಿಮ್ಗೆ ತಿಳಿಸ್ಕೊಡ್ತಾರೆ.
ಮಹಾದೇವ್ ಅವರು ಒಂದು ಬ್ರೀಫ್ ಇಂಟ್ರಡಕ್ಷನ್ ಕೊಟ್ಟರು ಬನ್ನೇರುಘಟ್ಟ ಪಾರ್ಕ್ ಬಗ್ಗೆ. ಇವಾಗ ಡಾಕ್ಟರ್ನ ಮೀಟ್ ಮಾಡ್ತಾ ಇದ್ದೀವಿ. ಡಾಕ್ಟರ್ನ ಏನಕ್ಕೆ ಮೀಟ್ ಮಾಡ್ತಾ ಇದ್ದೀವಿ ಅಂತ ಹೇಳಿದರೆ, ಇಲ್ಲಿ ಮೋಸ್ಟ್ ಆಫ್ the animal ಇದಾವೆಲ್ಲ, ಎಲ್ಲ ಫುಡ್ ಸಪ್ಲೈ ಆಗೋದು ಇಲ್ಲಿಂದಲೇ, ಕಿಚನಿಂದಲೇ. ಅದನ್ನು ಚೆಕ್ ಮಾಡಿ ಅದಾದ ನಂತರ ಕೊಡ್ತಾರೆ. ಯಾಕೆ ಅಂತ ಹೇಳಿದರೆ ಇನ್ಫೆಕ್ಷನ್ ಆಗಬಾರ್ದು, ಫುಡ್ ಪಾಯ್ಸನ್ ಆಗಬಾರ್ದು, ಅದ್ರ ಹೆಲ್ತ್ ಮುಖ್ಯ ಅಂತ ಹೇಳಿ, ಪ್ರಾಣಿಗಳ ಹೆಲ್ತ್ ಮುಖ್ಯ ಅಂತೆಲ್ಲ ಹೇಳಿ ಡಾಕ್ಟರ್ನ ಮೀಟ್ ಮಾಡಿಕೊಂಡು ಅದಾದ ನಂತರ ಅವರು ಫುಡ್ಡ ಅನಿಮಲ್ಸ್ಗೆಲ್ಲ ಕೊಡೋದು. ಫಸ್ಟ್ ಹೋಗ್ತಾ ಇದೀವಿ ಕಿಚನ್ಗೆ, ಬನ್ನೇರುಘಟ್ಟ ಕಿಚನ್ ಟೂರ್ ಅಂತ ಹೇಳ್ಬೋದು.
ಸ್ಟೋರ್ ಸ್ಟೋರ್ ಸ್ಟೋರ್
ಸ್ಟೋರಾ? ಇವ್ರು ಯಾರು?
ಇವರು ಮರಿಯಪ್ಪ ಅವರು,
ಸ್ಟೋರ್ ಕೀಪರ್.
ಓಕೆ
ಇವ್ರ ಸ್ಟೋರ್ ಇಲ್ಲೆಲ್ಲ ಇವರೇ ಹೆಡ್.
ಓಕೆ, ಈ ಸ್ಟೋರ್ ರೂಮ್ ಬೇರೆ, ಕಿಚನ್ ಬೇರೆ.
ಹಾಂ, ಪಕ್ಕದಲ್ಲಿರೋದು ಕಿಚನ್ನು, ಇದು ಸ್ಟೋರು.
ಹಾಂ, ನಾನು ಸ್ಟೋರ್ ಹತ್ರ ಬಂದು ಕಿಚನ್ ಅಂತ ಹೇಳಿದರೆ ಮತ್ತೆ ಇಲ್ಲಿ ಮ್ಯಾನೇಜರ್ ಸುಮ್ಮನೆ ಬಿಟ್ಬಿಡ್ತಾರ ನನ್ನನ್ನು? ಕರೆಕ್ಷನ್ ಮಾಡ್ತಾ ಇದ್ದಾರೆ. ಓಕೆ, ಇವತ್ತೇನೆಲ್ಲ ಫ್ರೆಶ್ ಐಟಮ್ ತರಿಸಿದ್ದೀರಾ? ಯೂಶ್ವಲಿ ಏನಿರುತ್ತೆ?
ಡೈಲಿ ಇದು ಇದ್ದೇ ಇರುತ್ತೆ ಮೇಡಮ್. ಯೂಸಲಿ ಏನಿರುತ್ತೆ ಅದೇ ಇರುತ್ತೆ, ಏನು ಸ್ಪೆಷಲ್ ಅಂತ ಏನೂ ಇರಲ್ಲ. ಇವತ್ತು ನೋಡಿ ಕ್ಯಾರೆಟ್ ಇದೆ ಇದು.
ಹ್ಞೂ, wow, fresh carrot.
Yes madam, ಇದೆಲ್ಲ ನಾವು ಹಾಪ್ಕಮ್ಸಿಂದನೇ ತರಿಸೋದು, ಬೇರೆ ಕಡೆಯಿಂದ ಎಲ್ಲಿ ಇಲ್ಲ.
Okay ಓಕೆ,
ಹಾಪ್ಕಮ್ಸಲ್ಲಿ ಅಂದರೆ ರೈತರು ಡೈರೆಕ್ಟ್ ತಂದು ಅಲ್ಲಿ ಕೊಟ್ಟಿರ್ತಾರೆ, ಅದು ಎಲ್ಲ ಬೇರೆ ಯಾವ ಕಡೆನೂ ಹೋಗೋದಿಲ್ಲ.
ಹ್ಞೂ ಹ್ಞೂ
ಅಲ್ಲಿಂದ ಬಂದು ಡೈರೆಕ್ಟ್ ನಮಗೆ ಬರುತ್ತೆ ಮೇಡಮ್. ಹಾಂ,
ಓಕೆ, ಎಷ್ಟು ತರಿಸ್ತೀರಾ ಸರ್?
ಈಗ ನಮಗೆ ಒಂದು ಈಗ ನಮ್ಮ ಹತ್ರ ಪ್ರಾಣಿಗಳು ಎಷ್ಟಿರುತ್ತೆ, ಅದಕ್ಕೆ ಎಷ್ಟೆಷ್ಟು ಕೊಡಬೇಕಂತ ನಮ್ಮ ಹತ್ರ ಒಂದು ಡಯಟ್ ಚಾರ್ಟ್ ಇರುತ್ತೆ. ಆ ಡಯಟ್ ಚಾರ್ಟ್ ಪ್ರಕಾರ ನಾವು ನಮ್ಗೆ ಎಷ್ಟು ಬೇಕಾಗುತ್ತೆ ಅಂತೇಳಿ ತರಿಸ್ಕೊಂಡಿರ್ತೀವಿ.
ಓಕೆ, ಯೂಶ್ವಲಿ ಒಂದು ವಾರಕ್ಕೆ ಎಷ್ಟು ಬೇಕಾಗುತ್ತೆ ತರಕಾರಿಗಳೆಲ್ಲ?
ವಾರಕ್ಕೆಲ್ಲ ಪರ್ ಡೇ ಲೆಕ್ಕ ನಮಗೆ.
ಪರ್ ಡೇ ಎಷ್ಟು?
ಪರ್ ಡೇಗೆ ನಮಗೆ ಮುನ್ನೂರ ಅರವತ್ತೊಂದು ಕೆ ಜಿ ಬೇಕು ಒಂದು ದಿವಸಕ್ಕೆ. ಇದು ವೆಜಿಟೇಬಲ್ ಮಾತ್ರ ಮಾತ್ರ ಹಾಂ ವೆಜಿಟೇಬಲ್ಲು, ಸೊಪ್ಪು.
ಎಲ್ಲ ವೆಜಿಟೇಬಲ್ ಅಷ್ಟೇ. ಹಾಂ, ಓಕೆ
ಹ್ಞೂ ನಮ್ಮ ಹತ್ರ ಆಲ್ಮೋಸ್ಟ್ ಅಲ್ಲ ಈಗ ನಾವೇನು ಹರ್ವೇರಿ ಅಂತ ಏನು ಹೇಳ್ತೀವಲ್ಲ, ಅವೆಲ್ಲ ತಗೋ ಇದು ಏನೋ ಹೋಗುತ್ತೆ, ಎಲ್ಲ ಪ್ರಾಣಿಗೂ ಹೋಗುತ್ತೆ ಅದು.
ಓಕೆ, ಇದೆಲ್ಲ ಐಟಮ್ಸ್ ಮಾಡ್ತೀರಾ ಅಥವಾ ರಾ ವೆಜಿಟೇಬಲ್ಸ್ ಕೊಡ್ತೀರಾ, ಹೇಗೆ ಏನು ಪ್ರೊಸೆಸ್ಸು?
ನಿಮ್ಮ ಇದನ್ನು ನಾವು ಫಸ್ಟ್ ತಂದು ಇಲ್ಲಿ ತೂಕ ಮಾಡ್ತೀವಿ ಮೇಡಮ್. ಅದು ಯಾವ್ಯಾವ ಕೊಡ್ಬೇಕಂತ ಅದು ಎನಿಮಲ್ ಕೀಪರ್ಸಿಗೆ ಗೊತ್ತಿರುತ್ತೆ. ಅದಕ್ಕೆ ತಂದ ಮೇಲೆ ಕ್ಲೀನಾಗಿ ವಾಶ್ ಮಾಡಿಬಿಟ್ಟು ಅವ್ರು ಯಾವ ಟೈಪಲ್ಲಿ ಶೇಪಲ್ಲಿ ಕಟ್ ಮಾಡಬೇಕು. ಇವಾಗ ಬರ್ಡ್ಸಕ್ಕೆ ಚಿಕ್ಕ ಕಟ್ ಮಾಡಬೇಕಾಗುತ್ತೆ, ಕೆಲವು ಪ್ರಾಣಿಗೆ ರಾನೇ ಕೊಡಬೇಕಾಗುತ್ತೆ. ಅದು ನಮ್ಮ ಎನಿಮಲ್ ಕೀಪರಿಗೆ ಟ್ರೈನಿಂಗ್ ಇರುತ್ತೆ. ಯಾಕಂದರೆ ಅವ್ರು ಆಲ್ಮೋಸ್ಟ್ ಎಲ್ಲ ಹತ್ತು ಹದಿನೈದು ವರ್ಷದಿಂದ ಮಾಡ್ತಾರೆ. ಅವ್ರು ಯಾವ ಟೈಪ್ ಬೇಕಂತ ಅವ್ರು ರೆಡಿ ಮಾಡ್ಕೊಂಡು ಹೋಗಿ ಎಲ್ಲ ಹಾಕ್ತಾರೆ.
ಓ, ಇವಾಗ ನಾವು ಫೈವ್ ಸ್ಟಾರ್ ಹೋಟೆಲ್ಗೆ ಹೋಗ್ತೀವಲ್ಲ, ಅಲ್ಲಿ ಡಿಸೈನ್ ಡಿಸೈನ್ ವೆರೈಟಿ ಆಗಿ ಕಟ್ ಮಾಡ್ಕೊಡ್ತಾರಲ್ಲ, ಅದೇ ರೀತಿ.
ಹಾಂ, ಮೆನು ಕೊಟ್ಟ ತಕ್ಷಣ ಹಾಂ ಹಾಂ ಆ ಟೈಪು ಎಲ್ಲ ಪ್ರಾಣಿ ಯಾವ ಪ್ರಾಣಿಗೆ ಹೇಗೆ ಕಟ್ ಮಾಡಬೇಕು ಅಂತ ಹೇಳಿ ಅವ್ರಿಗೆ ಗೊತ್ತಿರುತ್ತೆ, ಆ ಟೈಪ್ ಮಾಡ್ತಾರೆ.
ಹಾಂ, ಆಗ ನೀವು ಹೇಳಿದ್ರಿ ವೆಯ್ಟ್ ಮಾಡ್ಕೊಡ್ತೀನಿ ಅಂತ, ಹಾಗಾದ್ರೆ ಅನಿಮಲ್ಗೂ ಡಯಟ್ ಥರ ಬೇಕಾಬಿಟ್ಟು ಎಲ್ಲ ಕೊಡಂಗಿಲ್ಲ.
ಹೌದು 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 ಹಾಗಿಲ್ಲ, ಯಾವ ಪ್ರಾಣಿಗೆ ಎಷ್ಟು ಕೊಡಬೇಕಂತ ಡಯಟ್ ಚಾರ್ಟ್ ಇರುತ್ತೆ ನಮ್ಮ ಹತ್ರ.
ಹಾಂ, ಡಾಕ್ಟ್ರ್ ಕೊಟ್ಟಿರ್ತಾರೆ.
ಈಗ ನೋಡಿ ಹೇಗಿದೆ ಇದು, ಡಾಕ್ಟ್ರು ಕೊಟ್ಟಿರ್ತಾರೆ. ನಾವು ಯಾವ ಪ್ರಾಣಿ ವೈದ್ಯ ಅಂತ ಮಾಡಿರ್ತೀವಿ. ಫಾರ್ ಎಕ್ಸಾಂಪಲ್ಲು ಈಗ ಹಾರನ್ ಬಿಲ್ಲಿಗೆ ಒಂದಕ್ಕೆ ಏನೇನು ಕೊಡ್ತೀವಿ ಅಂತ ಇಲ್ಲಿದೆ ನೋಡಿ.
ಹ್ಞೂ, ಓಕೆ. ಓಹ್, ಈ ರೀತಿಯಾಗಿ ಪ್ರತಿಯೊಂದು ಅನಿಮಲ್ಗೂ ಓ ಏನೇನು ಕೊಡ್ತೀರಾ ಅಂತ ಹೇಳಿ ಈ ರೀತಿ ಇರುತ್ತೆ.
ಹ್ಞೂ, ಈ ಥರ ಇರ್ತದೆ. ಇದಕ್ಕೆ ಡಯಟ್ ಶೀಟ್ ಅಂತ ಹೇಳ್ತೀವಿ ನಾವು. ಹಾಂ, ಹೌದು ಹೌದು ಹೌದು.
ವೀಟು, ಗ್ರೀನ್ ಲೀವ್ಸ್, ಇಷ್ಟಿಷ್ಟೇ ಗ್ರಾಮ್ ಅಂತ ಕ್ವಾಂಟಿಟಿಯಾಗಿ.
ಹ್ಞೂ, ಗ್ರಾಮ್ ಅಂತ ಇರುತ್ತೆ. ಹೌದು, ಒಂದೊಂದಕ್ಕೆ ಎಷ್ಟು ಅಂತ ಇರುತ್ತೆ.
ಹಾಂ, ಇವತ್ತೇನು ಸ್ಪೆಷಲ್ ಮಾಡಿದ್ದೀರಾ?
ಟೋಟಲಾಗಿ ನಾವು ಇದು ಮಾಡಿ ಕೊಡ್ತೀವಿ.
ಇವತ್ತೆಷ್ಟು ತರಿಸಿದ್ದೀರಾ?
ಅಲ್ಲ, ಮುನ್ನೂರ ಅರವತ್ತೆಂಟು ಕೆ ಜಿ ಇದು ಸ್ಪೆಷಲ್, ಇದು ಕಂಪಲ್ಸರಿ.
ಕಂಪಲ್ಸರಿ
ನಾವು ಈಗ ನಾವು ಅದ್ರ ಬರ್ತ್ಡೇ ಅಥವಾ ಏನಾದ್ರು ನಾವು ಎನ್ರಿಚ್ಮೆಂಟ್ ಮಾಡ್ಬೇಕಂದ್ರೆ, ಈಗ ಎಲಿಫೆಂಟ್ ಡೇ ಅಂತ ಇರುತ್ತೆ ಪರ್ಟಿಕ್ಯುಲರ್, ಅವತ್ತಿನ ದಿವಸ ಮಾತ್ರ ನಮ್ಮ ಡಾಕ್ಟರ್ ಡೈರೆಕ್ಷನ್ ಕೊಟ್ಟಿರ್ತಾರೆ ಏನು ಕೊಡ್ಬೇಕಂತ. ಅವತ್ತಿನ ದಿವಸ ಮಾತ್ರ ನಾವು ಸ್ಪೆಷಲಾಗಿ ಕೊಡ್ತೀವಿ, ಬೇರೆ ದಿವಸ ಏನು ಸ್ಪೆಷಲಾಗಿರಲ್ಲ ಅದಕ್ಕೆ.
ಅದ್ರದ್ದು ಬರ್ಡೇ ಸೆಲೆಬ್ರೇಷನ್ ಮಾಡ್ತೀರಾ?
ಹೌದು, ನಾವು ಎಲಿಫೆಂಟ್ ಡೇ ಮಾಡ್ತೀವಿ, ಜೀಬ್ರಾ ಡೇ ಮಾಡ್ತೀವಿ, ಅದು ಹುಟ್ಟಿದ ದಿವಸ ಬರ್ತ್ಡೇ ಅಂತ ಮಾಡ್ತೀವಿ, ಅದೆಲ್ಲ ಮಾಡ್ತೀವಿ.
ವಾವ್.
ಹಾಂ,
ಓಕೆ, ಬರ್ಡೇ ದಿನ ಏನು ಸ್ಪೆಷಲ್ ಇರುತ್ತೆ? ಮಾಮೂಲಿ
ಅಂದರೆ ಈಗ ನೀವು vegetarian, non vegetarian madam?
Non vegetarian.
ನೀವು ನಾವು ವೆಜಿಟೇರಿಯನಲ್ಲಿ ಏನು ಸ್ಪೆಷಲ್ ಇರುತ್ತೆ ಆ ಥರ, ಅಂದರೆ ಪರ್ಟಿಕ್ಯುಲರ್ ಆ ಪ್ರಾಣಿಗೆ ಏನೇನು ಕೊಡ್ಬೇಕಂತ ಇರುತ್ತೆ ಅದನ್ನು ನೋಡಿ ಕೊಡ್ತೀವಿ. ಎಲ್ಲವಕ್ಕೂ ಒಂದೇ ಅಂತ ಕೊಡೋಕ್ಕಾಗಲ್ಲ. ಈಗ ಆನೆಗೆ ಮಾಡ್ಬೇಕಂದ್ರೆ ನಾವು ಮುದ್ದೆ, ಆಮೇಲೆ ಜಾಗ್ರಿ ಆ ಥರ ಕೊಡ್ತೀವಿ. ಹಾಗೆ
ಇವಾಗ ಹಾಲು ಇಟ್ಕೊಂಡಿದ್ದೀರಲ್ಲ, ಹಾಲು ಯಾವ ಅನಿಮಲ್ಗೆ?
ಅದಕ್ಕೆ ಕರಡಿಗೆ
ಕರಡಿಗೆ ಹಾಲು ಕೊಡ್ತೀರಾ? ಎಷ್ಟು ಲೀಟ್ರ್ ಬೇಕಾಗುತ್ತೆ
ಒಂದಕ್ಕೆ ಒಂದು ಲೀಟ್ರ್. ನಮ್ಮ ಹತ್ರ ನಾಲ್ಕಿದೆ, ಅದು ರಿಸ್ಕ್ಯೂ ಕರಡಿ, ಅದಕ್ಕೆ ಒಂದೊಂದು ಲೀಟ್ರ್ ಅಂತ ನಾಲ್ಕು ಕೊಡ್ತೀವಿ
ಇವಾಗ ಫುಡ್? ಯಾವ ಟೈಮಲ್ಲಿ ಕೊಡ್ತೀರಾ?
ನಾವು. ಎಸ್ಪೆಷಲಿ ಹರ್ಬಿಯರ್ಸ್ ಎಲ್ಲ ಅರ್ಲಿ ಮಾರ್ನಿಂಗ್ ಕೊಡ್ತೀವಿ, ಬರ್ಡ್ಸಿಗೆ ಮಾತ್ರ ಎರಡು ಟೈಮ್ ಕೊಡ್ತೀವಿ, ಮಾರ್ನಿಂಗು ಮತ್ತು ಮಧ್ಯಾಹ್ನ ಮೇಲೆ ಆಫ್ಟರ್ನೂನ್ ಕೊಡ್ತೀವಿ ಮೇಡಮ್. ಬಾಕಿ ಎಲ್ಲ ಇದು ಕೊಡ್ತೀವಿ. ಆಮೇಲೆ ಈಗ ಜೀಬ್ರಾ ಜಿರಾಫೆ ಇದೆಯಲ್ಲ, ಅದಕ್ಕೆ ಕೆಲವು ಹಣ್ಣುಗಳು ಮಾತ್ರ ಆಮೇಲೆ ಕೊಡ್ತೀವಿ. ಈಗ ತರಕಾರಿ ಎಲ್ಲ ಬೆಳಗ್ಗೆ ಕೊಡ್ತೀವಿ. ಆಮೇಲೆ ಅಂದರೆ ನಮ್ಮ ಹತ್ರ ಒಂದೊಂದು ಪ್ರಾಣಿಗಳಿರಲ್ಲ. ಅಟ್ಲೀಸ್ಟ್ ನಮಗೆ ಡೀರ್ ಅಂತ ಹೇಳಿದರೆ ಒಂದು ನೂರೈವತ್ತು ಇರುತ್ತೆ, ಎಲ್ಲದೂ ಹುಷಾರಿರಲ್ಲ ಅಂತ ಇರಲ್ಲ, ಒಂದಿರುತ್ತೆ. ಬಟ್ ಅದಕ್ಕೆ ಕಡಿಮೆ ಮಾಡಿಬಿಟ್ಟು ಅದ್ರ ಪಾಲದು ಬೇರೆ ಕೊಡ್ತೀವಿ. ಆ ಥರ ಒಂದೇ ಇದ್ದರೆ ಮಾತ್ರ ನೀವು ಹೇಳಿದ್ದು ಅಪ್ಲೈ ಆಗುತ್ತೆ. ನಮ್ಮ ಹತ್ರ ಜಾಸ್ತಿ ಇರೋದ್ರಿಂದ ಆ ಪ್ರಾಬ್ಲಮ್ ಏನೂ ಆಗಲ್ಲ ಮೇಡಮ್.
ಓಕೆ, ಆ್ಯಪಲ್ ಇದೆ, ಮತ್ತು ಸೀಬೆಕಾಯಿ ತರಿಸಿದ್ದೀರಾ, ಫ್ರೂಟ್ಸು, ದ್ರಾಕ್ಷಿ, ಮತ್ತು ಇದು ಗೆಣಸು ಗೆಣಸು ಈ ರೀತಿಯಾಗಿ ವೆರೈಟಿ ವೆರೈಟಿ ಎಲ್ಲ ಫ್ರೆಶ್ ಆಗಿದೆ. ಹಾಗಾದರೆ ಇಲ್ಲಿ ಬನ್ನೇರುಘಟ್ಟ ಝೂ ಅಲ್ಲಿರುವಂಥ ಪ್ರಾಣಿ ಪಕ್ಷಿಗಳೇ, ಹಾಂ ಹಾಂ, ಬೆಂಗಳೂರಲ್ಲಿ ನಮ್ಗೆ ಈ ಥರ ಫ್ರೆಶ್ ವೆಜಿಟೇಬಲ್ ಸಿಗಲ್ವಲ್ಲ, ಎಷ್ಟು ಕಾಸ್ಟ್ಲಿ ಕೊಡ್ತೀನಿ ಅಂತ ಹೇಳಿದ್ರು ಕೂಡ ನಿಮ್ಮ ಅಪ್ಕನ್ಸಲ್ಲೇ ತರಿಸ್ತೀನಿ ಅಂದಾಗೆ ಈ ರೀತಿಯಾಗಿ. ಓ, ಕಬ್ಬೆಲ್ಲ ಇದು
ಕಬ್ಬು ಇದು ಇದು ಕೊಡ್ತೀವಿ ಮೇಡಮ್ ಕರಡಿಗೆ.
ಓಕೆ, ಇದನ್ನೇನಾದ್ರು ಕಟ್ ಮಾಡ್ಕೊಡ್ತೀರಾ? ಯೂಶ್ವಲಿ ಹಾಗೇನೆ ತಿನ್ನುತ್ತಾ?
ಇದೆಲ್ಲ ಇದನ್ನು ಸ್ವಲ್ಪ ಕ್ಲೀನಾಗೆಲ್ಲ ಇದು ಮಾಡಿಬಿಟ್ಟು ಎನಿಮಲ್ ಕೀಪರ್ ಆಮೇಲೆ ಇದಾದಮೇಲೆ ಇದೆಲ್ಲ ಜೀ ಕೊಟ್ಟು ಕ್ಲೀನಾಗಿ ಇದು ಮಾಡಿ ಕೊಡ್ತಾರೆ ಮೇಡಮ್, ತೊಳೆದ್ಬಿಟ್ಟು ಕೊಡ್ತಾರೆ.
ಓಕೆ, ಸೂಪರ್ ಸರ್. ಇದು ಈ ಕಡೆ ಇದೆಯಲ್ಲ, ಇದೆಲ್ಲ ಏನು ಐಟಮ್?
ಇದು ಆ್ಯಕ್ಚುಲಿ ಇದಕ್ಕೆ ಮೇಡಮ್, ಇದು ಹರ್ಬೇರ್ ಸಫರಿಗೆ ಕ್ಯಾಟ್ಲ್ ಫೀಡ್ ಇದು.
ಓಕೆ.
ಅದು ನಾವೇನಾಗುತ್ತೆ ಅಂದರೆ ಒಂದೇ ಸರಿ ಸ್ಟಾಕ್ ತರಿಸ್ಕೊಂಡಿರ್ತೀವಿ. ಈಗ ಒಂದು ತಿಂಗಳಿಗೆ ನಾವು ಮೂರು ಟೈಮ್ ತರಿಸ್ಕೊತೀವಿ.
ಹ್ಞೂ
ಅದು ಖರ್ಚಾದಂಗೆ ತರ್ಸ್ಕೊತೀವಿ, ಯಾಕಂದರೆ ಜಾಸ್ತಿ ತರ್ಸ್ಕೊಂಡ್ರೆ ಅದು ಇಟ್ಕೊಳ್ಳೋಕ್ಕಾಗಲ್ಲ ಅದರಿಂದ ಮೇಡಮ್.
ಓಕೆ, ಇವರೆಲ್ಲ?
ಇವರೆಲ್ಲ ಎನಿಮಲ್ ಕೀಪರು.
ಓಕೆ.
ಹಾಂ, ಯಾವ್ಯಾವ ಪ್ರಾಣಿ ನೋಡ್ಕೊಳ್ತಾರೆ ಅಂತ. ಈಗ ನಾವು ಯಾವ್ಯಾವ ಪ್ರಾಣಿ ನೋಡ್ಕೊಳ್ತಾರೆ ಅವ್ರಿಗೊಂದು ಲಿಸ್ಟ್ ಮಾಡ್ಕೊಂಡಿರ್ತೀವಿ ಮೇಡಮ್.
ಹ್ಞೂ ಹ್ಞೂ
ಅದಕ್ಕೆ ಎಷ್ಟೆಷ್ಟು ಕೊಡಬೇಕಂತ ನಾವು ಇಲ್ಲಿ ನೋಡಿ ರಿಜಿಸ್ಟ್ರ್ ಇದೆ ಇಲ್ಲಿ, ಇದು ಡಿಸ್ಟ್ರಿಬ್ಯೂಷನ್ ರಿಜಿಸ್ಟರ್.
ಹ್ಞೂ ಓಕೆ
ಈ ಥರ ಬ ಈಗ ತಿಮ್ರಾಜ್ ಅಂತ ಇದ್ದಾರಲ್ಲ, ಇವ್ರು ಆ್ಯಕ್ಚುಲಿ ಇದನ್ನ ನೋಡ್ಕೊತಾರೆ, ಯಾವುದು ಜೀಬ್ರಾ.
ಓಕೆ
ಅವ್ರಿಗೆ ಏನೇನು ಕೊಡಬೇಕಂತ ಇಂಡಿವಿಜುವಲ್ಗೆಲ್ಲ ಬರ್ಕೊಂಡಿದ್ದೀವಿ.
ಓಕೆ.
ಅದ್ರ ಪ್ರಕಾರ ನಾವು ಇಲ್ಲಿ ಅವ್ರಿಗೆ ವೆಯ್ಟ್ ಮಾಡಿ ತೂಕ ಮಾಡಿ ಕೊಡ್ತೀವಿ ಮೇಡಮ್. ಅವ್ರು ತಗೊಂಡು ಹೋಗ್ಬಿಟ್ಟು ಅವ್ರಿಗೆ ಯಾವ ಟೈಪಲ್ಲಿ ಬೇಕೋ ಎಲ್ಲ ರೆಡಿ ಮಾಡ್ಕೊಂಡು ತಗೊಂಡು ಹೋಗಿ.
ಹ್ಞೂ ಹ್ಞೂ ಇವಾಗ ಡಿಸ್ಟ್ರಿಬ್ಯೂಟ್ ಮಾಡಿಬಿಡಿ ಹಾಗಾದರೆ, ನಮ್ಮ ವೀಕ್ಷಕರು ನೋಡ್ತಾರೆ.
ಹೌದಾ ತಿಮ್ರಾಜ್ ಬರ್ರಿ. ಹಾಂ ಕೊಡಪ್ಪ, ಅವ್ರಿಗೆ ಕ್ಯಾರೆಟ್ ಎಷ್ಟು ಹೇಳು? ಮೂರು ಕೆ ಜಿ ಕ್ಯಾರೆಟ್ ಹಾಕು, ಅಲ್ಲಿದ್ದೇನೆ. ನಿಮ್ದು ಏನೇನಿದೆ ಹೇಳಿ.
ಅದು ಜಿರಾಫೆಗೆನೆ ಕಂಪ್ಲೀಟು.
ಹಾಂ, ಜಿರಾಪೆಗೆ ಅದು ಇವ್ರದ್ದು ಜಿರಾಪೆ ಒಂದೇ ನೋಡ್ಕೊಳ್ಳೋದು ಇವರು.
ಓಕೆ,
ಹ್ಞೂ,
ಎಷ್ಟು ಜಿರಾಫೆ ಇದೆ? ಎರಡು.
ಅರ್ಧ ಅರ್ಧ ಕೆ ಜಿ ಮೇಡಮ್ ಒಂದೊಂದಕ್ಕೆ.
ಅಲ್ಲ, ಈ ಜಿರಾಫೆ ಫ್ರೂಟ್ಸ್ ತಿಂದ ಇಷ್ಟು ಉದ್ದ ಬೆಳೆದಿದೆಯಲ್ಲ, ಮಾಮೂಲಿ ಏನಾರು ನಾರ್ಮಲ್ ಆಗಿ ಏನಾರು ಫುಡ್ ಕೊಟ್ಟರೆ ಇನ್ನು ಎಷ್ಟು ಉದ್ದ ಬೆಳೆಯೋದು ಅಂತ. ಅದು ಜಿರಾಫೆ ಏನು ಹುಲ್ಲು ಆ ಥರ ಏನು ತಿನ್ನಲ್ವಾ? ಬರೀ ಫ್ರೂಟ್ಸ್ ಅಷ್ಟೇನಾ?
ಸೊಪ್ಪು ಸೊಪ್ಪು ತಿನ್ನುತ್ತೆ ಮೇಡಮ್.
ಓಕೆ. ಹ್ಞೂ
ಇಲ್ಲಿದೆ ನೋಡಿ, ಎತ್ಕೊಡು.
ಅಂದರೆ ಈರುಳ್ಳಿನೇ ಕೊಡ್ತೀರಾ ಜಿರಾಫೆಗೆ?
ಹೌದಾ ಮೇಡಮ್.
ರಾಯಿ ಈರುಳ್ಳಿ.
ರಾಂದ್ರೆ ಕಟ್ ಮಾಡ್ತಾರೆ ಅವ್ರು ಕ್ಲೀನಾಗಿ, ಬೇಯಿಸಲ್ಲ, ಹಸಿದೆ ಕೊಡೋದು.
ಓಕೆ ಓಕೆ. ಇಷ್ಟು ನೋಡಿ, ಎರಡು ಜಿರಾಫೆ ಫುಡ್ ಇದು ಅದೃಷ್ಟ ಮಾಡಿದೆ.
ಪ್ಲಸ್ ಇದಕ್ಕೆ ಬೂಸನೂ ಇದೆ ಮೇಡಮ್, ಬೂಸ ಇದೆ, ಹಾಸ್ಗ್ರಾಮ್ ಇದೆ. ನಾವೀಗ ನಿಮಗೆ ತೋರಿಸ್ತಾ ಇರೋದು ವೆಜಿಟೇಬಲ್ ಮಾತ್ರ.
ಹ್ಞೂ ಹ್ಞೂ ಹ್ಞೂ
ಅದ್ರ ಜೊತೆಗೆ ಇದಿದೆ, ಬೂಸ ಇದೆ, ಹಾರ್ಸ್ಕ್ರಮ್ ಇದೆ. ಅದನ್ನು ನಾವು ಅರ್ಲಿ ಮಾರ್ನಿಂಗ್ ಕೊಟ್ಟಿರ್ತೀವಿ. ನಾವು ಈಗ ಲೇಟ್ ಆಗಿರೋದ್ರಿಂದ ಅದು ಬಂದಿಲ್ಲ. ಈಗ ತೋರ್ತಾ ಇರೋದು ಫ್ರೂಟ್ಸ್ ಮಾತ್ರ.
ಓಕೆ, ಇದು ಇವಾಗ ಕೊಡ್ತೀರಾ ಅಥವಾ ಮಧ್ಯಾಹ್ನನ?
ಮಧ್ಯಾಹ್ನ ಕೊಡೋದು ಇದನ್ನು. ಅದನ್ನು ಬೆಳಗ್ಗೆ ಕೊಟ್ಬಿಟ್ಟಿದ್ದೀವಿ ಇವಾಗ ಬೂಸನ.
ಎರಡು ಟೈಮ್ ಅಷ್ಟೇ?
ಹೌದು ಮೇಡಮ್.
ಓಕೆ, ತಗೊಂಡೋಗಿ.
ಹ್ಞೂ,
ಇವಾಗ ನೆಕ್ಸ್ಟ್ ಇನ್ಯಾರಿಗೆ ಡಿಸ್ಟ್ರಿಬ್ಯೂಷನ್ ಮಾಡ್ತಿದ್ದೀವಿ? ಇನ್ಯಾವ ಅನಿಮಲ್ಗೆ?
ಹಿಪ್ಪೋ ಬರ ಹಿಪ್ಪೋಪೊಟಮಸ್ಗೆ ಮೇಡಮ್.
ಓಕೆ,
ಇದಕ್ಕೆ ಇಷ್ಟು ಐಟಮ್ ಇದೆ ನೋಡಿ.
ಎಷ್ಟಿದೆ ಸರ್ ಹಿಪ್ಪೋಪೊಟಮಸ್?
ಹಿಪ್ಪೋಟಮಸ್ ಆರು ನಾಲ್ಕಿದೆ ಮೇಡಮ್ ಇವಾಗ.
ಓಕೆ, ಇದೇ ರೀತಿಯಾಗಿ ಎಲ್ಲ ಅನಿಮಲ್ಗೂ ಇದು ಮಾಡಿದೆ.
ಹಾಂ, ಇದು ಎಲ್ಲ ರೀತಿಯಲ್ಲೂ ಯಾವ ಯಾವ್ದು ಎಷ್ಟಿದೆ ನೋಡ್ಕೊಂಡು ಇದೆ ಪ್ರಾಸೆಸ್ ಪ್ರೊಸೀಜರ್ ಮಾಡ್ತೀವಿ.
ಓಕೆ, ಕಿಚನ್ಗೆ ಹೋಗಿ ಬರ್ತೀವಿ.
ಹಾಂ ನೋಡಿ. Okay madam, okay.
Thank you. ಹಾಂ, ಬನ್ನಿ ಬನ್ನಿ ಡಾಕ್ಟರ್.
ಸರಿ, ಇದು ಓಟ್ಸ್ ಇದ್ದಂಗಿದೆ. ಓಟ್ಸಾ? ಓಟ್ಸ್ ನಾವು ಇವಾಗ ಡಯಟ್ ಫುಡ್ ಅಂತ ತಿಂತಾ ಇದೀವಿ. ಇದು ನೋಡ್ರಿ, ಜೀಬ್ರಾ ಕೊಡ್ತಾ ಇದ್ದಾರೆ. ಏನಕ್ಕೆ ಓಟ್ಸೇ ಕೊಡ್ತಾ ಇರೋದು? ಡಾಕ್ಟರ್ ಬನ್ನಿ. ಸರ್, ಏನಕ್ಕೆ ಓಟ್ಸೇ ಕೊಡ್ತಾ ಇದ್ದೀರಾ?
ಎನರ್ಜಿ ಎನರ್ಜಿ ಮತ್ತು ಫೈಬರ್ ಸಿಗಲಿ ಅಂತ ಓಟ್ಸ್ ಕೊಡೋದು ನಾವು.
ಓಕೆ, ಒನ್ ಟೈಮಾ?
ಹೌದು, ಬೆಳಗ್ಗೆ ಕೊಡ್ತಾರೆ.
ಯಾವ್ಯಾವ ಅನಿಮಲ್ಗೆ ಓಟ್ಸ್ ಕೊಡ್ತೀರಾ?
ಜಿಬ್ರಾಗೆ ಕೊಡೋದು, ಜಿರಾಫೆ ಕೊಡೋದು.
ಹ್ಮ್ ಜಿರಾಫೆ ಮತ್ತು ಜೀಬ್ರಾ ನೋಡಿ, ಹುಲ್ಲು ಸೊಪ್ಪು ತಿನ್ಕೊಂಡು ಬೆಳೀತಾ ಇದೆ. ಇವಾಗ ಓಟ್ಸ್ ತಿಂತಾ ಇದೆ. Oats oats.
Basically ನಾವು ಇಲ್ಲಿ ಯಾವುದೇ ಡೈಟ್ ಕೊಡ್ತಿರೋದಂದ್ರೆ we mimic the diet of natural diet. So ಅಲ್ಲಿ ಏನೇನು ಕೊಡ್ತಾರೆ ಅದೇ ಕೊಡ್ತೀವಿ ಆಲ್ಮೋಸ್ಟ್. ಬಟ್ ಕೆಲವೊಂದು ನ್ಯೂಟ್ರಿಷನ್ ಸಪ್ಲಿಮೆಂಟ್ ಆಗಲಿ, ಫೈಬರ್ ಡೈಟ್ ಆಗಲಿ, ಪ್ರೋಟೀನ್ ಡೈಟ್ ಆಗಲಿ, ವಿ ಎಕ್ಸ್ಟ್ರಾ ಹೊರಗಡೆಯಿಂದ ಸಿರಪ್ ಆಗಲಿ ಆ ಥರ ಆ್ಯಡ್ ಮಾಡಿಬಿಟ್ಟು ಕೊಡ್ತೀವಂತೆ. ಅದಕ್ಕೆ ಹುಲ್ಲು ಕೊಡ್ತಾರೆ, ಅಂದರೆ ಕಾಡಿಂದ ತಂದುಬಿಟ್ಟು ನೀವು ಹೋಗ್ತಿರಲ್ಲ ಅಲ್ಲಿ ನಿಮ್ಗೆ ಗೊತ್ತಾಗುತ್ತೆ, ಅಲ್ಲಿ ಹ್ಯಾಂಗ್ ಮಾಡಿಕ್ಕಿರ್ತಾರೆ. ಸೊ ಅದು ತಿನ್ನುತ್ತೆ, ಇದನ್ನು ತಿನ್ನುತ್ತೆ.
ಓಕೆ, ಇವಾಗ ಕಿಚನ್ ನೋಡೋಣ.
ಹ್ಞೂ
ಫುಡ್ ತಗೊಂಡು ಹೋಗ್ತಾ ಇರೋದಾ ಇವಾಗ ಎಲ್ಲ ಡಿಸ್ಟ್ರಿಬ್ಯೂಟ್ ಆದ್ಮೇಲೆ?
ತೊಗೊಂಡೋಗ್ತಾ ಇದೀವಿ. ಈಗ ಪ್ರತಿಯೊಂದು ಅನಿಮಲ್ ಎನ್ಕ್ಲೋಸರ್ ಹತ್ರ ಇಳಿಸ್ತಾ ಇರ್ತೀವಿ.
ಓ ಓಕೆ, ಹಾಂ ಹಾಂ. ಎಷ್ಟೊತ್ತಿಗೆ ರಿಪೀಟ್ ಬರ್ತೀರಾ ಹಾಗಾದ್ರೆ ರಿಟರ್ನು?
ರಿಟರ್ನು ನಾನು ಇಲ್ಲಿಂದ ಝೂ ಅಲ್ಲೆಲ್ಲ ಕೊಟ್ಟು ಆಮೇಲೆ ತಿರ್ಗಿ ಅಗೇನ್ ಆರ್ಚಿಗೆ ರೆಸ್ಕ್ಯೂ ಸೆಂಟ್ರಿಗೆ ಹೋಗ್ತೀನಿ.
ಹ್ಞೂ ಹ್ಞೂ
ರೆಸ್ಕ್ಯೂ ಸೆಂಟ್ರಿಂದ ರಿಟರ್ನ್ ಇಲ್ಲಿಗೆ ಬರ್ತೀನಿ ಒಂದು half an hour.
one hour ಆಗುತ್ತೆ, Half an hour ಆಗುತ್ತೆ.
ಎಸ್,
ಹಂಗಾರೆ ಸಾರಥಿ ಹೊರಡ್ತು ನಿಮ್ಮದು ರಥ.
ಹೌದು ಮೇಡಮ್, ಹೌದು. ಓಕೆ.
ಓಕೆ, ನೋಡ್ತೀನಿ ಯಾವ ರೀತಿ ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡಿದ್ದೀರಾ ಅಂತ ಹೇಳಿ. ಓ, ಎಲ್ಲ ಸಪ್ರೇಟ್ ಸಪ್ರೇಟ್ ಇಟ್ಕೊಂಡಿದ್ದೀರಾ ಆಲ್ರೆಡಿ. ಓಟ್ಸ್ ಇರ್ಬೋದು, ವೆಜಿಟೇಬಲ್ಸ್ ಇರ್ಬೋದು, ಫ್ರೂಟ್ಸ್ ಇರ್ಬೋದು, ಸೊಪ್ಪು ಇರ್ಬೋದು, ಕಡಲೆಕಾಳು, ಕಡಲೆ ಬೀಜ, ಅನಾನಸ್. ನೋಡಿದ್ರಾ, ಇಲ್ಲೆಲ್ಲ ಕಟ್ ಮಾಡೆಲ್ಲ ಇಟ್ಟಿದ್ದಾರೆ ನೋಡಿ. ಗ್ರಾಮ್ಸ್ ಲೆಕ್ಕ ಡಾಕ್ಟರ್ ಹೇಳಿದ್ರಲ್ಲ ಡಯಟ್ ಫುಡ್ ಅಂತ ಹೇಳಿ, ಎಲ್ಲನೂ ಕೂಡ ಎಷ್ಟೆಷ್ಟು ಗ್ರಾಮ್ಸ್ ಕೊಡಬೇಕು, ಎಷ್ಟು ಕೆ ಜಿ ಕೊಡಬೇಕು ಅಷ್ಟೇ ಲಿಮಿಟಾಗಿ ಕಟ್ ಮಾಡಿ ತಗೊಂಡೋಗ್ತಾ ಇದ್ದಾರೆ. ಮತ್ತು ಇಲ್ಲಿ ನೋಡ್ಬೋದು ಅನಾನಸ್ ಕೂಡ ಎಲ್ಲ ಸಿಪ್ಪೆ ಎಲ್ಲ ತೆಗ್ದಿದ್ದಾರೆ. ಕಡಲೆ ಬೀಜ, ಕಡಲೆಕಾಳು, ಸೊಪ್ಪು ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ನೋಡಿ. ಫ್ರೂಟ್ ಸಲಾಡೇ ಮಾಡಿಬಿಟ್ರು. ಯಾವುದು ಇದು? ಇದು ಯಾವ ಅನಿಮಲ್ಗೆ? ಬರ್ಡ್ಸ್ಗೆ. ನೋಡಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಕಟ್ ಮಾಡಿದ್ದಾರೆ ನೋಡಿ. ಸೂಪರ್. ಹೋಗ್ಬ ಕೈಲೇ ಕಟ್ ಮಾಡಿರ್ದು ಹಾಗಾದ್ರೆ. ಓಕೆ, ಹೋಗಿ ಬರ್ತೀರಾ?
thank you madam.
S, ಸರಿ. ಅಯ್ಯೋ, ಹ್ಞೂ ಹ್ಞೂ ಎಷ್ಟು ಜನ ಹೋಗ್ತಾರೆ ಇವಾಗ?
ಮೇಡಮ್, ಎಲ್ಲ ಎಲಿಮೆಂಟ್ ಕೀಪರ್ ಹೋಗ್ತಾರೆ, ಹದಿನಾಲ್ಕು ಜನ ಇದ್ದಾರೆ.
ಓಕೆ, ಹದಿನಾಲ್ಕು ಜನ ಇದ್ದಾರಾ? ಅನಿಮಲ್ ಕೀಪರೇ ಹದಿನಾಲ್ಕು ಜನ ಇದ್ದಾರಾ?
ಹೌದು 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 ಮೇಡಮ್.
ಅಂದರೆ ಪ್ರತಿಯೊಂದು ಅನಿಮಲ್ಗೂ ಒಬ್ಬರ ಇಬ್ಬರಾ?
ಈಗ ದೊಡ್ಡ ಎನಿಮಲ್ಗೆಲ್ಲ ಇಬ್ಬಿಬ್ರು ಇದ್ದಾರೆ.
ಹ್ಞೂ ಹ್ಞೂ
ಅದು ನೋಡಿಕೊಂಡು ಮೇಡಮ್, ಈಗ ಕಡಿಮೆ ಇದ್ದರೆ ಒಬ್ಬೊಬ್ರು ಮಾಡ್ಕೊಳ್ಳೋಂಗಿದ್ರೆ ಒಬ್ಬೊಬ್ರು, ಇಲ್ಲಾಂದರೆ ಎಲ್ಲ ಇಬ್ಬಿಬ್ರು. ಆಲ್ಮೋಸ್ಟ್ ಅಲ್ಲೆಲ್ಲ ಇಬ್ಬಿಬ್ಬರು ಇದ್ದಾರೆ, ಒಬ್ಬೊಬ್ರು ಇಲ್ಲ.
ನಿಮ್ಮ ಕೆಲಸ ಎಷ್ಟು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ?
ನಮ್ಮ ಕೆಲಸ ಎಂಟು ಆರೂವರೆಯಿಂದ ಶುರು ಆಗುತ್ತೆ ಮೇಡಮ್.
ಹ್ಞೂ ಹ್ಞೂ
ಯಾಕಂದರೆ ಈಗ ಫುಡ್ ಗ್ರೈನ್ಸ್ ಬರ್ತಾ ಇರ್ತದೆ, ಅದನ್ನ ನೋಡ್ಕೊಂಡು ನಾವು ಇದು ಮಾಡೋಕ್ಕಲ್ಲ. ಟೈಮಿಂಗ್ಸ್ ಅಂತ ಏನು ನಾವು ಇದು ಮಾಡೋಕ್ಕಾಗಲ್ಲ. ಆಲ್ಮೋಸ್ಟು ಕ್ಯಾಶುವಲ್ ಆಗಿ ಎಂಟೂವರೆಯಿಂದ ಐದೂವರೆವರೆಗೂ ಇರುತ್ತೆ.
ಮತ್ತೆ ಇವಾಗ ಕೆಲಸ ಸ್ಟಾರ್ಟಾ ಸಂಜೆಗೆ?
ಕೆಲಸ ಅಂದರೆ ನಮ್ಮದು ಲೆಕ್ಕಪತ್ರ ಇದ್ದಂಗೆ ಎಲ್ಲ ಬರಿಬೇಕು. ಈಗ ಎಷ್ಟು ಆಯಿತು, ಎಷ್ಟು ಬಂತು, ಏನಾಯಿತು, ಈಗ ಬಿಲ್ಸ್ ಬರುತ್ತೆ, ಅದನ್ನೆಲ್ಲ ವೆರಿಫಿಕೇಷನ್ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ನಮ್ಗೆ ಈಗ ಇನ್ನು ನೆಕ್ಸ್ಟ್ ಫೀಡಿಂಗ್ ಬೇಕಾದರೆ ಅದನ್ನು ನಾವು ಇಂಡೆಂಟ್ ಹಾಕಬೇಕು.
ಹ್ಮ್
ಮತ್ತು ಈಗ ಬ ಲೋಡ್ಗಳೀಗ ಬ ಕ್ಯಾಟಲ್ ಫೀಡ್ ಬರ್ತಾ ಇದೆ ಇವಾಗ, ಅದನ್ನೆಲ್ಲ ತ ಅಲ್ಲಿ ವೇ ಬ್ರಿಡ್ಜಲ್ಲಿ ವೇ ಆಗಿ ಬರುತ್ತೆ.
ಹ್ಮ್ ಹ್ಮ್
ನಾವು ಇಲ್ಲಿ ಲೆಕ್ಕ ಮಾಡ್ಕೊಂಡು ಕ್ಲೀನಾಗಿ ಅದು ಮಾಡಬೇಕು. ಡೈಲಿ ಡೈಲಿ ಎಷ್ಟು ಉಳಿತು, ಎಷ್ಟು ಬಂತು, ಎಷ್ಟು ಬೇಕಾಗುತ್ತೆ, ಅದು ಖರ್ಚು ವೆಚ್ಚಗಳು ಅದೆಲ್ಲ ಮಾಡಬೇಕಾಗುತ್ತೆ.
ಹ್ಮ್ ಹ್ಮ್ ಇವಾಗ ಬರ್ಡೇ ಮತ್ತೆ ಆ ಪ್ರತಿಯೊಂದು ಅನಿಮಲ್ಗೂ ಒಂದೊಂದು ಡೇ ಇದೆ. ಆ ಸಂದರ್ಭದಲ್ಲಿ ಎಕ್ಸ್ಟ್ರಾ ತಗೊಬರ್ತೀರಲ್ಲ, ಅದು ಎಕ್ಸ್ಟ್ರಾ ಒಂದಿನಕ್ಕೆ ನೀವು ಹೇಳಿದ್ರೆ ತ್ರೀ ಫಿಫ್ಟಿ ಎಷ್ಟು, ಮುನ್ನೂರ ಐವತ್ತು ಕೆ ಜಿ
ಮುನ್ನೂರ ಅರವತ್ತೊಂದು ಕೆ ಜಿ ಟೋಟಲಾಗಿ ಮುನ್ನೂರ ಅರವತ್ತೊಂದು ಕೆ ಜಿ ಬರುತ್ತೆ.
ಆ ದಿನ ಎಕ್ಸ್ಟ್ರಾ ತರ್ತೀರಾ?
ಆ ದಿನ ಎಕ್ಸ್ಟ್ರಾ ತರ್ತೀವಿ. ಅದಂದರೆ ನಮಗೆ ಅದು ಅಂದರೆ ಒಂದು ದಿವಸ ಬಿಫೋರು ನಮ್ಗೆ ಡಾಕ್ಟ್ರು ಇಂಟಿಮೇಷನ್ ಕೊಟ್ಟಿರ್ತಾರೆ, ಈಗ ಇಂತಿಂಥದ್ದು ಇಷ್ಟಿಷ್ಟು ಕೆ ಜಿನೇ ತರಿಸಿ ಅಂತ.
ಹ್ಮ್
ಅವ್ರು ಹೇಳಿದ ಪ್ರಕಾರ ನಾವು ಇಂಡೆಂಟ್ ಮಾಡ್ತೀವಿ ಅವರಿಗೆ, ಎಷ್ಟು ಬೇಕು ನಮಗೆ ಎಕ್ಸ್ಟ್ರಾ ಅಡಿಷ್ನಲ್ ಆಗಿ ಅಂತ. ಅದು ತರ್ತಾರೆ, ಅದನ್ನು ತಂದು ಕೊಡ್ತೀವಿ ಮೇಡಮ್.
ಇವಾಗ ಕ್ಯಾರೆಟ್ ಒಂದಿನ ಐವತ್ತು ರೂಪಾಯಿ ಇರುತ್ತೆ ಕೆ ಜಿ, ಇನ್ನೊಂದು ದಿನ ಇನ್ನೂರು ರೂಪಾಯಿ ಇರುತ್ತೆ. ಅವಾಗ ಏನಾರು ಆಲ್ಟರ್ನೇಟಿವ್ ಆಗಿ ಬೇರೆ ಫುಡ್ ಕೊಡ್ತೀರಾ?
ಅದನ್ನು ಮಾಡಲ್ಲ, ಯಾಕಂದರೆ ಆ ಥರ ಆಲ್ಟರ್ನೇಟಿವ್ ಏನು ಮಾಡಲ್ಲ ನಾವು.
ಹ್ಮ್ ಹ್ಮ್
ಯಾಕಂದರೆ ನಮ್ಮ ಹಾಪ್ಕಮ್ಸಿಂದ ಬರೋದ್ರಿಂದ ಡೈಲಿ ಒಂದೊಂದು ರೇಟ್ ಇರುತ್ತಲ್ಲ, ಅದು ನಾವು ರೇಟ್ ಬಗ್ಗೆ ನಾವು ಯೋಚನೆ ಮಾಡಲ್ಲ ಮೇಡಮ್.
ಹ್ಮ್ ಹ್ಮ್ ರೇಟ್ ಎಷ್ಟೇ ಇರಲಿ.
ನಮಗೆ ನಮಗೇನು ಡಯಟ್ ಇದೆ ಆ ಡಯಟೇ ಕೊಡ್ತೀವಿ. ಜಾಸ್ತಿ ಇದೆ ಕಡಿಮೆ ಇದೆ ಆ ಟೈಪ್ ಏನಿಲ್ಲ ನಮಗೆ.
ಓಕೆ
ಜಾಸ್ತಿ ರೇಟ್ ಇದ್ರೂ ಅದೇ ಕೊಡ್ತೀವಿ, ಕಡಿಮೆ ರೇಟ್ ಇದ್ರೂ ಅದೇ ಕೊಡ್ತೀವಿ. ನಾವು ಆ ಥರ ಮಾಡಲ್ಲ.
ಓಕೆ ಯೂಶಲಿ ಫ್ರೂಟ್ಸು ವೆಜಿಟೇಬಲ್ಲು ದಿನದಿಂದ ದಿನಕ್ಕೆ ರೇಟ್ ಎಲ್ಲ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ ಅವಾಗ.
ಹಾಂ ಹಾಂ ನಾವು ಅದನ್ನು ಕನ್ಸಿಡರೇಷನ್ ಮಾಡೋದೇ ಇಲ್ಲ.
ಹ್ಮ್ ಹ್ಮ್
ಅಂದರೆ ನಮಗೆ ಫುಡ್ ಗ್ರೈನ್ಸ್ ಬಂದ್ಬಿಟ್ಟು ಅದು ಇದಿರುತ್ತೆ ಆನ್ಲೈನ್, ಅಂದರೆ ಅವರು ಟೆಂಡರ್ ಇರುತ್ತೆ, ಅದರಲ್ಲೇನು ರೇಟ್ ವೇರಿಯೇಷನ್ ಆಗಲ್ಲ. ಬಟ್ ವೆಜಿಟೇಬಲ್ಸ್ ರೇಟ್ ವೇರಿಯೇಷನ್ ಆಗುತ್ತೆ. ನಾವು ರೇಟ್ ಬಗ್ಗೆ ಎಲ್ಲ ಅದು ಮಾಡೋದಿಲ್ಲ, ಯಾಕಂದರೆ ಜಾಸ್ತಿ ಇದ್ದ ಜಾಸ್ತಿ ಆಗುತ್ತೆ, ಕಡಿಮೆ ಇದೆ ಕಡಿಮೆ ಇರೋದ್ರಿಂದ ಅದು ಇರಲ್ಲ. ಹಾಂ, okay Okay madam.
Okay, thank you.
ಮತ್ತೆ ಇನ್ನೊಂದು ಏನಂತಂದ್ರೆ, the Hopcom was very useful. ಅಂದರೆ I was not in the corona period, but ಬೇರೆ ಝೂ, ಮುಂಬೈ ಝೂ ಆಗಲಿ, ಬೇರೆ zoos in India, they have suffered a lot during the corona. But ನಮ್ಮ zoo, we haven't suffer they haven't suffered at the time. The reason being of Hopcom. Hopcom ಅವರು ಕರೆಕ್ಟಾಗಿ ಡೈಲಿ ಸಪ್ಲೈ ಮಾಡ್ತಾ ಇದ್ರು. There was no stoppage as such. But ಕೆಲವೊಂದು ಹೊರಗೆ ನಮ್ಮ ಇಂಡಿಯಾದಲ್ಲೇ ಝೂಗಳಲ್ಲಿ ಸಪ್ಲೈ ವೆಜಿಟೇಬಲ್ಸ್ ಎಲ್ಲಿಂದ ತಗೊಳ್ಬೇಕು, ಫ್ರೂಟ್ಸ್ ಎಲ್ಲಿಂದ ತಗೊಳ್ಬೇಕು ಅಂತ ಹೇಳ್ಬಿಟ್ಟು there was lot of shortage to the animals.
ಹ್ಮ್ ಹೌದು. hmm
ಹಾಗಾಗಿ ಅವರು ಒಂದು ಫ್ರೀಸರ್ ಅನ್ನು ಪರ್ಚೇಸ್ ಮಾಡಿದ್ದಾರೆ ಕೆಲವೊಂದು ಝೂಸಲ್ಲಿ.
ಹ್ಮ್ ಹ್ಮ್ ಹ್ಮ್
ಮುಂದೆ ಈ ಥರ ಯಾವುದಾದ್ರೂ ಕೊರೋನಾ ಆಗಲಿ ಈ ಥರ ಬಂದರೆ, so that they can store for few days ಅಂತ ಆಗ್ಬಿಟ್ಟು.
ಓಕೆ.
ಬಟ್ ನಮ್ಮಲ್ಲಿ ಹಾಪ್ಕಾಮ್ ಇರೋ ಕಾರಣ ಕೊರೋನಾ ಅಲ್ಲಿನೂ ಯಾವುದು ತೊಂದರೆ ಆಗಿರಲಿಲ್ಲ.
ಅದಕ್ಕೆ ಅವ್ರನ್ನ ಕೇಳ್ತಾ ಇದ್ದೆ, ಯಾಕೆಂದ್ರೆ ನಾವು ಮನೇಲಿ ಯೂಶ್ವಲಿ ಯಾವ್ದಾದ್ರು ಒಂದು ವೆಜಿಟೇಬಲ್ ಫ್ರೂಟ್ಸು ರೇಟು ಜಾಸ್ತಿ ಆದರೆ ಅದನ್ನ ಬಿಡ್ತೀವಿ, ಆಲ್ಟರ್ನೇಟಿವ್ ಆಗಿ ಏನಾದ್ರು ಫುಡ್ಡು ಅವತ್ತಿನ ದಿನ ಅಡುಗೆ ಎಲ್ಲ ಯು- ಮಾಡ್ತೀವಿ. ಅದಕ್ಕೆ ಏನಾರು ಅನಿಮಲ್ಗೂ ಇವಾಗ ಕ್ಯಾರೆಟು ಜಾಸ್ತಿ ಆಗಿರುತ್ತೆ ರೇಟು, ಅಥವಾ ಫ್ರೂಟ್ಸ್ದು ಯಾವುದಾದ್ರೂ ಒಂದು ಫ್ರೂಟ್ಸ್ ಪರ್ಟಿಕ್ಯುಲರ್ ರೇಟ್ ಜಾಸ್ತಿ ಆಗಿರ್ತಂಗೆ ಆಲ್ಟರ್ನೇಟಿವ್ ಆಗಿ ಅದಕ್ಕೆ ಏನಾದರೂ ಬೇರೆ ಮಾಡ್ತೀರಾ ಅಂತ.
ಅಂದರೆ ಇವೆಲ್ಲ ಎಂಡೇಂಜರ್ಡ್ ಸ್ಪೀಸೀಸು, ಭಾಳ ಪ್ರಿಷಿಯಸ್ ಅನಿಮಲು. ಇಲ್ಲಿ ಫುಡ್ಡಲ್ಲಿ ಆಗಲಿ ಯಾವುದೇ ಒಂದು ಕಾಂಪ್ರಮೈಸ್ ಇಲ್ಲ.
ಹ್ಮ್
ಇನ್ನು ಯಾವುದೇ ಒಂದು ಹಣ್ಣು ಜಾಸ್ತಿ ಮಾಡ್ತೀವಿ ಹೊರತು ಕಡಿಮೆ ಮಾಡಲ್ಲ.
ಹ್ಮ್ ಇವಾಗ ಕ್ಯಾರೆಟ್ ಇನ್ನೂರು ರೂಪಾಯಿ ಆಗಲಿ, ಇನ್ನೂರ ಐವತ್ತಾಗಲಿ, ಆ್ಯಪಲ್ ಮುನ್ನೂರು ರೂಪಾಯಿ ಆಗಲಿ, ಅದ್ರ ಬಗ್ಗೆ ರೇಟ್ ಬಗ್ಗೆ ತಲೆ ಕೆಡಿಸ್ಬೇಡ. ವೆಜಿಟೇಬಲ್ ಅಲ್ಲ, ಅನಿಮಲ್ಗಾಗಿರ್ಬೋದು ಬರ್ಡ್ಸ್ಗಾಗಿರ್ಬೋದು ಆ ಫುಡ್ ಕೊಡಬೇಕು.
ಕೊಡ್ಬೇಕು. ನಾವು ವರ್ಸಲಾಗ ಅಂತ ಯು ಕೆ ಬೇಸ್ಡ್ ಪ್ರಾಡಕ್ಟ್ ಅದು. ಮಕೌಸಿಗೆ, ಇವೆಲ್ಲ ಬರ್ಡ್ಸಿಗಂತ ಬರುತ್ತೆ. ಸೊ ಅದು almost six thousand to nine thousand cost ಆಗುತ್ತೆ. ಸೊ ನಾವು ಅದನ್ನು ತರಿಸ್ತೀವಿ. We don't compromise as such. So ಅಷ್ಟು ಆ ಲೆವೆಲ್ಗೆ ಅನಿಮಲ್ಸ್ ಅಂತಂದರೆ ನೋ ಕಾಂಪ್ರಮೈಸ್ ಇನ್ ಫುಡ್, ರೇಟಿಗಾಗಲಿ ಅದಕ್ಕೆ ಆಗಲಿ.
ಓಕೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.